ಹರಿಣಿಯವರೊಂದು ಸಂದರ್ಭದಲ್ಲಿ ಕಲಾವಿದರಾಗಿ ನಮಗ್ ಗೊತ್ತು, ನೋಡಕ್ ಚೆನ್ನಾಗಿದ್ದಾರೆ ಅಂತ ಗೊತ್ತು, ನಿಮ್ಮ ಅಭಿನಯ ನಮಗ್ ಗೊತ್ತು, ನಿಮ್ಮ ಡಾನ್ಸ್ ನಮಗ್ ಗೊತ್ತು. ಬಟ್ ಹರಿಣಿಯವರು ಈ ಸಂಕ್ರಾಂತಿ ಹಬ್ಬವನ್ನು ಹೆಂಗ ಆಚರಿಸ್ತಾರೆ ಅಂತ?
ಮಾಮೂಲಿಯಾಗಿ ಎಲ್ಲರೂ ಹೇಗೆ ಆಚರಿಸ್ತಾರೋ ಹಾಗೆ ಎಳ್ಳು, ಬೆಲ್ಲ, ಕಬ್ಬು, ಪೊಂಗಲ್ಲು, ಹುಗ್ಗಿ ಅಂತ ಏನ್ ಹೇಳ್ತೀವಿ ಅದು.
ಹ್ಮ್ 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 ಹೌದು.
ಸೊ ಎಲ್ಲ ಅಡುಗೆ ಮಾಡೋದು. ಆ್ಯಂಡ್ ಈ ವರ್ಷ ನಮ್ಮ ತಾಯಿ ಮನೆಯವ್ರನ್ನೆಲ್ಲ ನಾನು ನಮ್ಮ ಮನೆಗೆ ಕರೀತಾ ಇದ್ದೀನಿ ಊಟಕ್ಕೆ, ಎಲ್ಲ ಒಟ್ಟಿಗೆ ಹಬ್ಬನ ಆಚರಿಸೋಣ ಅಂತ.
ಓಕೆ. ಹಾ.
ಸೊ ಅದು ನನಗೆ ಬಹಳ ಒಂದು ವಿಶೇಷ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾ ಅಪರೂಪ, ನನ್ನ ತವ್ರ ಮನೆಯವರು ನಮ್ಮ ಮನೆಗೆ ಬರೋದು ಬಹಳ ಅಪರೂಪ.
ಹ್ಮ್
ನನಗೆ ಅದು ಇನ್ನಷ್ಟು ಹೆಚ್ಚು ಖುಷಿಯನ್ನ ಕೊಡ್ತಾ ಇದೆ.
ಓಕೆ.
ಹಾಗಾಗಿ ತುಂಬಾ ಸಂಭ್ರಮ ಇರುತ್ತೆ.
ಹ್ಮ್.
ಎಲ್ಲ ಮಕ್ಕಳೆಲ್ಲ ಒಟ್ಟಿಗೆ ಸೇರ್ತಾರೆ.
ಹಾ
ಮಕ್ಕಳು ಇವಾಗ ದೊಡ್ಡವರಾಗಿದ್ದಾರೆ, ಬಟ್ ಆ ದೊಡ್ಡ ಮಕ್ಕಳನ್ನೆಲ್ಲ ಒಟ್ಟಿಗೆ ನೋಡೋದು ಇನ್ನಷ್ಟು ಖುಷಿ ಕೊಡುತ್ತೆ.
ಹಾ ಹಾ.
ಹಾಗಾಗಿ ನಂಗೆ ತುಂಬಾನೇ ಸಂಭ್ರಮ ಈ ವರ್ಷ.
ಹರಿಣಿಯವ್ರಿಗೆ ಹಬ್ಬಗಳನ್ನ ಆಚರಿಸೋದು ಯಾಕೆ ಆನಂದ ಕೊಡತ್ತೆ?
ಒಂದ್ ಏನಂದ್ರೆ ಅವತ್ತಿನ ದಿನ ಎಲ್ರೂ ಮನೇಲಿರ್ತಾರೆ.
ಹ್ಮ್
ಅಂಡ್ ಎಲ್ರೂ ಏನು ಅಟೆನ್ಷನ್ ಯಾವ ಕಡೆಗಿರತ್ತೆ ಅಂದ್ರೆ, ಪೂಜೆ ಒಂದ್ ಕಡೆಗಾದ್ರೆ ಇನ್ನೊಂದ್ ಕಡೆ ಎಲ್ರು ಒಟ್ಟಿಗೆ ಕೂತ್ಕೊಂಡು ಹರಟೆ ಹೊಡಿಬೋದು, ಎಲ್ರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ಬೋದು.
ಹ್ಮ್. ಅದ್ಭುತ.
ಏನೋ ಹೇಳ್ತಾರಲ್ಲ, ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ರೆ ಅದು ಒಂದು ಬಾಂಡಿಂಗ್ ಬೆಳೆಯತ್ತೆ ಅಂತ.
ಹಾ,
ಸೊ ಊಟದ ಮೂಲಕನೇ ನಾವು ಪ್ರತಿಯೊಬ್ಬರು ಹೃದಯನ ಗೆಲ್ಲಕ್ಕಾಗೋದು ಉದರದ ಮೂಲಕ.
ನಿಜ ನಿಜ. ಹೌದು ಹೌದು ಹೌದು, ಒಳ್ಳೆ ಮಾತು.
ಸೊ ಹಂಗಾಗಿ ತುಂಬಾನೇ ಖುಷಿ ಅಂತ ಅನ್ಸತ್ತೆ. ಬಟ್ ಏನೇ ಹೇಳಿ, ನಾನು ಏನೇ ಮಾಡಿದ್ರು ಸ್ವಲ್ಪ ನಮ್ ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಏನಿದೆಯೋ ಅದನ್ನ ನೋಡ್ಕೊಂಡೇ ನಾನು ಮಾಡೋದು ಅಡಿಗೆಗಳನ್ನ.
ಓಕೆ. ಓ, ಹಂಗಾರೆ ಈಗ ಬರೋ ಗೆಸ್ಟ್ ಹುಷಾರಾಗಿರ್ಬೇಕಾ ಹೆಂಗೆ?
ಇಲ್ಲ ಇಲ್ಲ, ಬಹಳ ತುಂಬಾ ಚೆನ್ನಾಗಿ ಮಾಡ್ತೀನಿ. ನೀವು ಬಂದು ನಮ್ಮ ಮನೆಗೆ ಬಂದು ತಿಂದ್ರೆ, ನಾನು ಇನ್ಫ್ಯಾಕ್ಟ್ ನಾನು ಟೇಸ್ಟು ನೋಡಲ್ಲ, ದೇವ್ರಿಗೆ ನೈವೇದ್ಯ ಇಡ್ಬೇಕಲ್ಲ, ಸೊ ನಾನು ಟೇಸ್ಟ್ ನೋಡಲ್ಲ. ಅದಾದ್ಮೇಲೆ ತಿಂದಾಗ ಉಪ್ಪು, ಖಾರ, ಹುಳಿ, ಸಿಹಿ ಇದ್ರೆ ಸಿಹಿ, ಎಷ್ಟು ಬೇಕೋ ಅಷ್ಟಿರತ್ತೆ.
ಹಾ, ರೈಟ್.
ಅಷ್ಟು ಕಾನ್ಫಿಡೆನ್ಸ್ ಇದೆ.
ಓಕೆ, ನಿಮ್ಗೆ ಹೇಳ್ದೆ ಕೇಳ್ದೆ ಒಂದ್ ದಿವಸ ಮನೆಗೆ ಬರಕ್ಕಿದೆ ಹಂಗಾದ್ರೆ.
Oh please, most welcome.
Right, very nice.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.